ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿರಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಬಟ್ಟೆಯಿಂದ ಶಕ್ತಿಶಾಲಿ ಶತ್ರುನಾಶ ತಂತ್ರ. ನಿಮ್ಮ ಹಿತ ಶತ್ರುಗಳು ನಿಮ್ಮಿಂದ 5 ದಿನದಲ್ಲಿ ದೂರ ಆಗುತ್ತಾರೆ. ಇದು ಸತ್ಯ ವೀಕ್ಷಕರೇ. ಕೇವಲ 5 ದಿವಸದಲ್ಲಿ ನಿಮಗೆ ಯಾರು ತೊಂದರೆ ಕೊಡ್ತಿದ್ದಾರೆ, ಶತ್ರುಗಳು, ಕಿಡಿಗೇಡಿಗಳು ನಿಮ್ಮಿಂದ ದೂರ ಆಗ್ತಾರೆ ವೀಕ್ಷಕರೇ. 5 ದಿನ ಟೈಮ್ ಕೊಟ್ಟರೆ ಸಾಕು. ಹೇಗಪ್ಪ ಅಂದರೆ ವೀಕ್ಷಕರೇ, ಇಲ್ಲ ಅವರ ಬಟ್ಟೆ ತುಂಡು ಸಾಕು. ಅವರ ಬಟ್ಟೆ ಆಗಿರ್ಬೋದು ಅಥವಾ ಬಟ್ಟೆ ತುಂಡಿನಿಂದ ನೀವು ಅವರಿಗೆ ದೂರ ಮಾಡಬಹುದು ವೀಕ್ಷಕರೇ. ಸಾಯೋ ತನಕ ಅವರು ನಿಮ್ಮ ತಂಟೆಗೆ ಬರೋದಿಲ್ಲ ವೀಕ್ಷಕರೇ. ಏನಪ್ಪ ಅಂದರೆ ವೀಕ್ಷಕರೇ, ಅವ್ರ ಬಟ್ಟೆ ತುಂಡನ್ನು ತಗೋಬೇಕು, ಹೌದಾ? ತೊಗೊಂಡ್ಬಿಟ್ಟು ಅದರ ಮೇಲೆ ಅವರ ಹೆಸರು ಬರಿಬೇಕು, ಹೌದಾ? ಬರೆದ್ಬಿಟ್ಟು ಅದಕ್ಕೆ ಒಂದು 4ರಿಂದ 5 ಕರ್ಪೂರ ಹಾಕಬೇಕು. ಕರ್ಪೂರ ಹಾಕ್ಬಿಟ್ಟು ಅದನ್ನು ಮಡಚಬೇಕು. ಮಡಚ್ಬಿಟ್ಟು ಪೆಟ್ರೋಲ್ ಅಥವಾ ಸೀಮೆಎಣ್ಣೆ ಹಾಕಿ ಅವರ ಮನೆ ಮುಂದೆ ಅಥವಾ ಹಿಂದೆ ಸುಡಬೇಕು ವೀಕ್ಷಕರೇ. ಸುಟ್ಟು ಬಿಟ್ಟು ಆ ಸುಟ್ಟಂತಹ ಬೂದಿಯನ್ನು ಅವರ ಮನೆಗೆ ಸ್ವಲ್ಪ ಹಚ್ಚಬೇಕು ವೀಕ್ಷಕರೇ, ಹೌದಾ? ಆ ಮಿಕ್ಕಿದ ಬೂದಿಯನ್ನು ನೀವು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಒಂದು ಕೆರೆ ಬಾವಿ ಹತ್ರ ಎಸೆಯಬೇಕು ವೀಕ್ಷಕರೇ. ಈ ರೀತಿ ಮಾಡಿ ವೀಕ್ಷಕರೇ ಸಾಕು, 5 ದಿವಸದಲ್ಲಿ ಅವನು ನಿಮ್ಮಿಂದ ದೂರ ಆಗ್ತಾನೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಅಂತಂದ್ರೆ ಯಾವುದಪ್ಪ ಅಂದರೆ ಶತ್ರುಬಾಧೆ. ನಿಮಗೆ ಯಾವುದು ತುಂಬ ಕಿರಿಕಿರಿ ಕೊಡ್ತಾ ಇದ್ದಾರೋ, ದಿನನಿತ್ಯ ಮನೇಲಿ ಜಗಳ ಕಿರಿಕಿರಿ ಏನಾಗ್ತಾಯಿದೆ ವೀಕ್ಷಕರೇ, ಹೌದಾ? ಅದನ್ನೆಲ್ಲ ಸಂಪೂರ್ಣವಾಗಿ ದೂರ ಆಗುತ್ತೆ ವೀಕ್ಷಕರೇ ಕೆಲಸ ಮಾಡಿದ್ರೆ, ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡಬೇಕಂದ್ರೆ ವೀಕ್ಷಕರೇ, ರಾತ್ರಿ ವೇಳೆ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗುತ್ತೆ ರಾತ್ರಿ. ಅದರ ಯಾವ ವಾರ ಅಂದರೆ ವೀಕ್ಷಕರೇ, ಗುರುವಾರ ಮಾಡಿ, ರಾಯರ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡಂದಿ ಕಿರಿಕಿರಿ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ರೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಹಣದ ಸಮಸ್ಯೆ, ಉದ್ಯೋಗದಲ್ಲಿ ವ್ಯಾಪಾರ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೆ ಕೂಡ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.